ಹಲೋ ಹೈ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಆರ್ ಜೆ ವೆಂಕಟೇಶ್ ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಓಕೆ ಫ್ರೆಂಡ್ಸ್, ಈಗ ಬಂದು ಸಮಯ ಒಂದು ಹನ್ನೆರಡು ಮುಕ್ಕಾಲಾಗಿದೆ. ಬೆಳಗಿಂದ ಒಡೆದು ಒಡೆದು, ಬೆಳಗಿಂದ ಏನಿಲ್ಲ, ಸ್ವಲ್ಪ ಹೊತ್ತಿಂದ ಒಡೆದು ಒಡೆದು ಕೈಯೆಲ್ಲ ನೋವು ಬಂತು. ಅದಕ್ಕೋಸ್ಕರ ಸ್ವಲ್ಪ ಹೊತ್ತು ಬಂದು ರೆಸ್ಟ್ ಮಾಡೋಣ ಅಂತ ಮಲ್ಕೊಂಡಿದ್ದೆ ಮಲ್ಕೊಂಡಿದ್ದೆ ಮಲಗಿ ಎದ್ದೆ, ಇನ್ನೊಂದು ಸ್ವಲ್ಪ ಕೆಲಸ ಮಾಡಿಬಿಟ್ಟು ಮನೆ ಕಡೆ ಹೊರಡೋಣ ಅಂತ. ಏನಪ್ಪ ಕೆಲಸ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ಇವತ್ತು ಬಂದು ಕಂಬಳಿ ಕಡ್ಡಿನ ಕಟ್ ಮಾಡ್ತಾ ಇದ್ದೀವಿ. ಯಾಕಂತ ಹೇಳಿದ್ರೆ ನಮ್ಮ ಒಂದು ಆಗಲಗಿಡಕ್ಕೆ ದಾರ ಕಟ್ಟಬೇಕು. ದಾರ ಒಂದು ಕಟ್ಟ ಒಂದು ಏಜ್ ಬಂದ್ಬಿಡ್ತು ಅದಕ್ಕೆ. ಅದಕ್ಕೋಸ್ಕರ ದಾರ ಕಟ್ಟಬೇಕಂತ ಹೇಳಿದ್ರೆ ಕಡ್ಡಿ ಬೇಕು. ಅದಕ್ಕೋಸ್ಕರ ಹೋಗಿ ಕಂಬಳಿ ಕಡ್ಡಿನ ಎತ್ಕೊಬಂದೆ. ನಮ್ಮ ಕಡೆ ಎಲ್ಲ ಬಂದು ಕಂಬಳಿ ಕಡ್ಡಿ ಕಬ್ಳಿ ಕಡ್ಡಿ ಅಂತಾರೆ ಅಂತೀವಿ. ಕೆಲವು ಕಡೆ ಬಂದು ಇಪ್ಪು ನೇರಳೆ ಕಡ್ಡಿ ಅಂತಾರೆ, ಕೆಲವು ಕಡೆ ಬಂದು ರೇಷ್ಮೆ ಕಡ್ಡಿ ಅಂತಾರೆ. ಯಾವ ಕ ಯಾವುದಂದ್ರೂ ಒಂದೇ ಭಾಷೆ, ಯಾವ ಯಾವುದೇ ಭಾಷೆನಲ್ಲಿ ಕರೆದ್ರೂ ಕೂಡ ಅದು ಇರೋದೇ ಒಂದೇ ಕಡ್ಡಿ, ಅಂದರೆ ಕಂಬಳಿ ಕಡ್ಡಿ. ಈ ರೀತಿಯಾಗಿ ಒಂದು ತುಕಡಾಗ್ಲು ಇವತ್ತು ಮಾಡ್ತಾ ಇದ್ದೀನಿ. ಸುಮಾರು ಒಂದು ಎರಡುವರೆ ಎತ್ಕೊಬಂದೆ. ಒಂದೂವರೆನಾಗ ಇನ್ನೊಂದು ಸ್ವಲ್ಪ ಉಳಿದಿದೆ, ಅದನ್ನು ಕೂಡ ಕಟ್ ಮಾಡ್ತಾ ಇದ್ದೀನಿ. ಇನ್ನೊಂದುವರೆ ಅಲ್ಲೇ ಅದು ಕೂಡ ಇದೆ, ಅದು ಕೂಡ ಕಟ್ ಮಾಡಬೇಕು ಕಣ್ರಿ. ಇವತ್ತಿನ ಕೆಲಸ ಬಂದು ಇದು. ಬನ್ನಿ, ಇವತ್ತು ನನ್ನ ಕೆಲಸ ಹೇಗಿರುತ್ತೆ ಅಂತ ನೋಡೋಣ. ಅದಕ್ಕಿಂತ ಮುಂಚೆ ಇದು ಫಸ್ಟ್ ಟೈಮ್ ದುಡ್ಡು ನೋಡ್ತಾರೆ, ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ಟೈಮ್ ನೋಡ್ಕೊಂಡ್ ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಹಾಗೆ ಯಾರೆಲ್ಲ ನೋಡ್ತಾ ಇದ್ದಾರೆ ದಯವಿಟ್ಟು ವಿಡಿಯೋನ ದಯವಿಟ್ಟು ಲೈಕ್ ಮಾಡಿ. ನೀವು ಲೈಕ್ ಮಾಡೋದ್ರಿಂದ ನಮ್ಗೆ ಇನ್ನೊಂದಷ್ಟು ವಿಡಿಯೋಗಳನ್ನ ಮಾಡಬೇಕು, ತೋಟ ಕೆಲಸ ಇನ್ನೊಂದು ಮತ್ತೊಂದು ಪ್ರತಿಯೊಂದು ಕೂಡ ವಿಡಿಯೋ ಮಾಡಬೇಕು ಅನ್ಸುತ್ತೆ. ಆದರೆ ನೋಡೋರು ಯಾರು ಕೂಡ ಲೈಕೇ ಮಾಡೋದಿಲ್ಲ ಕಣ್ರಿ. ನೀವಾದರೂ ಪ್ಲೀಸ್ ಮಾಡಿ ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ಓಕೆ ಬನ್ನಿ, ಇವಾಗ ಬಂದು ಕೆಲಸನ ಶುರು ಮಾಡೋಣ. ಓಕೆ ಫ್ರೆಂಡ್ಸ್, ಈ ಥರ ಇದು ಉದ್ದುದ್ದಾಗಿರುತ್ತೆ ಕಡ್ಡಿ, ಅದನ್ನು ಈ ರೀತಿಯಾಗಿ ಶಾರ್ಟಾಗಿ ಕಟ್ ಮಾಡ್ಕೋಬೇಕು. ಇಷ್ಟು ಉದ್ದ ಇದ್ರೆ ನಡಕ್ಕಾಗೋದಿಲ್ಲ, ಅದಕ್ಕೋಸ್ಕರ ಈ ರೀತಿಯಾಗಿ ಶಾರ್ಟ್ನ ಹೊಡ್ಕೋಬೇಕು. ಸುಮಾರೊಂದು ಮುಕ್ಕಾಲು ಅಡಿ ಬರುತ್ತೆ, ಒಂದು ಮುಕ್ಕಾಲು ಅಡಿ ಬರುತ್ತೆ. ಅಷ್ಟು ಉದ್ದಕ್ಕೆ ಒಂದೊಂದು ಒಂದು ಒಂದೊಂದು ಕಡ್ಡಿ ಬಂದು ಅಷ್ಟು ಉದ್ದಕ್ಕೆ ಕಟ್ ಮಾಡ್ಕೋಬೇಕು. ನೋಡಿ, ಹಾಗಲಕಾಯಿನ ತಗೊಂಡ್ ಬಂದು ತಿನ್ನೋದು ಸಿಕ್ಕಾಪಟ್ಟೆ ಈಸಿ, ಆದ್ರೆ ಬೆಳೆಯೋದು ಸಿಕ್ಕಾಪಟ್ಟೆ ಕಷ್ಟ ಕಣ್ರಿ. ಈ ರೀತಿಯಾಗೆಲ್ಲ ಮಾಡ್ಬೇಕು.
ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ನಮ್ಮ ಕೆಲಸ ಹೇಗಿದೆ ಅಂತ. ಇನ್ನ ವಿಡಿಯೋ ಇನ್ನ ಇದು ಇದೆಲ್ಲ ಕಟ್ ಮಾಡೋಸಕ್ಕೆ ವಿಡಿಯೋ ತುಂಬಾ ಲಾಂಗ್ ಆಗ್ತಾ ಬರುತ್ತೆ. ಅಷ್ಟು ಲಾಂಗ್ ಆಗಿದ್ರೆ ನಿಮಗೂ ಕೂಡ ನೋಡೋದಕ್ಕೆ ಬೋರ್ ಆಗುತ್ತೆ. ಅದಕ್ಕೋಸ್ಕರ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಏನಾದರೂ ಒಂದು ವೇಳೆ ನಿಮ್ಗೆ ಇಷ್ಟ ಆಗಿರೋ ದಯವಿಟ್ಟು ಒಂದು ಲೈಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಹತ್ರ ನೋಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ಟೈಮ್ಗೆ ನೋಡ್ಕೊಂಡ್ ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ, ಹೀಗೆ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ಹೊಸ ವಿಡಿಯೋನಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರು ಕಾಯ್ತಾರೆ. Take care, bye friends.